ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ. ಈ ಶುಂಠಿ ಬೆಳೆಗಳಲ್ಲಿ ನೂರ ಅರವತ್ತರಿಂದ ನೂರ ನಲವತ್ತು ದಿನ ಆದ ನಂತರ ಈ ಬೆಂಕಿ ರೋಗ ಶುಂಠಿ ಬೆಳೆಗಳಿಗೆ ಯಾಕೆ ಕಾಣಿಸ್ಕೊಳ್ತತಿ, ಕಾಣಿಸ್ಕೊಳ್ಳುವ ಕಾರಣವೇನು, ಕಾಣಿಸ್ಕೊಂಡ್ರೆ ನಾವು ಪರಿಣಾಮಕಾರಿಯಾಗಿ ಯಾವ ರೀತಿ ಔಷಧೋಪಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸಂಪೂರ್ಣ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಸ್ನೇಹಿತರೆ. ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋನ ಯಾರು ಸ್ಕಿಪ್ ಮಾಡದೆ ನೋಡಬೇಡಿ ಸ್ನೇಹಿತರೆ, ಪೂರ್ಣ ನೋಡಿ, ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಶುಂಠಿ ಬೆಳೆಗೆ ಬೆಂಕಿ ರೋಗ ಲಕ್ಷಣಗಳು ಕಂಡು ಬಂದಾಗ ಆ ಗಿಡಗಳು ಯಾವ ರೂಪಕ್ಕೆ ಬದಲಾಗ್ತಾವಪ್ಪ ಅನ್ನೋದನ್ನು ಮೊದಲು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಬೆಳೆಯ ಎಲೆಗಳು ಬೇಗನೆ ಒಣಗುವಂತೆ ಕಾಣಿಸುತ್ತವೆ ಸ್ನೇಹಿತರೆ. ಅದು ಬೇಗನೆ ಎಲೆಗಳು ಒಣಿ ಒಣಗೇ ಬಿಡ್ತಾವೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಅದರಲ್ಲಿ ಯಾವ ಗಿಡ ಈ ಬೆಂಕಿ ರೋಗಕ್ಕೆ ತುತ್ತಾಗಿರ್ತೈತಿ ಸ್ನೇಹಿತರೆ, ಸ್ಪೆಷಲಿ ಅದೇ ಬೇಗನೆ ಕಾಣಿಸ್ಕೊಳ್ತದೆ ಸ್ನೇಹಿತರೆ. ಉಳ್ಕಿ ಗಿಡಕ್ಕೆ ಯಾವ ಗಿಡಕ್ಕೆ ಬಂದ್ರಿಗಲ್ಲ ಆ ರೀತಿ ಕಾಣಿಸ್ಕೊಳ್ಳಲ್ಲ ಸ್ನೇಹಿತರೆ. ಮತ್ತು ಎರಡನೇದ್ದು ಅನ್ನೋದಾದರೆ ಸ್ನೇಹಿತರೆ, ಎಲೆಗಳು ಹಸಿರು ಹಸಿರು ಬಣ್ಣದಿಂದ ಹಳದಿ ಬಣ್ಣಕ್ಕೆ ಬೇಗನೆ ತಿರುಗ್ತಾವೆ ಸ್ನೇಹಿತರೆ. ನಂತರ ಆ ಗಿಡದ ಎಲೆಗಳು ಎಲ್ಲ ಸುಟ್ಟಂತಾಗಿ ಒಣಗಿ ಹೋಗುತ್ತಾವೆ ಸ್ನೇಹಿತರೆ. ಮತ್ತು ಮೂರನೇದ್ದು ಸ್ನೇಹಿತರೆ, ಸಸ್ಯವನ್ನು ಕಿತ್ತು ನೋಡಿದರೆ ಕಾಂಡ ಮತ್ತು ಬೇರು ಭಾಗಗಳಲ್ಲಿ ಕಪ್ಪು ಬಣ್ಣದಿಂದ ಹೊಂದಿರ್ತಾವೆ ಸ್ನೇಹಿತರೆ. ಮತ್ತು ಅದನ್ನು ಸ್ವಲ್ಪ ನಾವು ಮುರಿದಾಗಲಿ ಹಿಚುಕಿ ನೋಡಿದಾಗ ಸ್ನೇಹಿತರೆ, ಅದರೊಳಗೆ ಕಪ್ಪು ಬಣ್ಣದಂಥ ನೀರು ದ್ರವ ಕಾಣಸಿಗುತ್ತದೆ ಸ್ನೇಹಿತರೆ. ಮತ್ತು ಮೂರನೇದ್ದು ಅನ್ನೋ ಮೂರನೇದ್ದು ಅನ್ನೋದಾದರೆ ಸ್ನೇಹಿತರೆ, ಸಸ್ಯದ ಬೇರು ಭಾಗ ಕಪ್ಪು ಬಣ್ಣಕ್ಕೆ ತಿರುಗಿ ಕೊನೆಗೆ ಸಂಪೂರ್ಣವಾಗಿ ಒಣಗಿ ಹೋಗುತ್ತಾವೆ ಸ್ನೇಹಿತರೆ. ಈ ರೀತಿ ನಮ್ಮ ಶುಂಠಿ ಬೆಳೆಗಳಲ್ಲಿ ಕಂಡು ಬಂದರೆ ನಾವು ಏನು ಮಾಡಬೇಕು ಅನ್ನೋದಾದರೆ ಸ್ನೇಹಿತರೆ, ಬೇಗನೆ ಇವಕ್ಕೆ ಸಂಬಂಧಪಟ್ಟಂತಾದ ಪರಿಣಾಮಕಾರಿ ಔಷಧಿಗಳನ್ನ ಬೇಗನೆ ಸಿಂಪರಣೆ ಮಾಡಿದರೆ ಇದನ್ನು ನಾವು ಹತೋಟಿ ಮಾಡ್ಬೋದು ಸ್ನೇಹಿತರೆ. ಈ ಬೆಂಕಿ ರೋಗನ ನಾವು ಹತೋಟಿ ಮಾಡುವ ಈ ಸುಲಭವಾದ ಔಷಧಿಗಳನ್ನ ವಿಧಾನವನ್ನು ನೋಡ್ಕೊಂಡು ಬರೋಣ ಬನ್ನಿ.
ಸ್ನೇಹಿತರೆ, ಈ ಶುಂಠಿ ಬೆಳೆಗೆ ಬೆಂಕಿ ರೋಗ ತಡೆಯಲು ಪರಿಣಾಮಕಾರಿಯಾದ ಔಷಧಿಗಳನ್ನ ಯಾವ ರೀತಿ ನಾವು ಸಿಂಪಡಣೆ ಮಾಡಬೇಕೆಂಬುದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನಾವು ಈ ಬೆಂಕಿ ರೋಗಕ್ಕೆ ಯಾವ ಔಷಧಿ ಹೊಡಿಬೇಕಪ್ಪ ಅನ್ನೋದಾದರೆ ಕಾಪರ್ ಆಕ್ಸಿಕ್ಲೋರೈಡ್ ಫಿಫ್ಟಿ ಶೇಕಡ ಡಬ್ಲ್ಯೂ ಪಿ. ಸ್ನೇಹಿತರೆ, ಈ ಔಷಧಿಗಳನ್ನ ನಾವು ಹೊಡಿಬೇಕಾದ್ರೆ ನಮ್ಮ ವಾತಾವರಣ, ನಮ್ಮ ಹೊಲದಲ್ಲಿ ಯಾವ ರೀತಿ ವಾತಾವರಣ ಇತ್ತು, ಹವಾಮಾನ ಇತ್ತು, ಅದರ ತಕ್ಕ ಹಾಗೆ ನಾನು ಸಿಂಪಡಣೆ ಮಾಡಿದ್ದೇನೆ ಸ್ನೇಹಿತರೆ. ನಿಮ್ಮ ಹೊಲದಲ್ಲಿ ಯಾವ ನಿಮ್ಮ ಹವಾಮಾನ ಇದೆ ಅದನ್ನು ನೋಡಿಕೊಂಡು ಕೃಷಿ ಕೇಂದ್ರಕ್ಕೆ ಭೇಟಿಯಾಗಿ ಈ ಔಷಧಿಗಳನ್ನ ಖರೀದಿ ಮಾಡ್ಕೊಂಬಂದು ಅವರು ಹೇಳಿದ ಮಾರ್ಗ ಮಾರ್ಗದರ್ಶನದಂತೆ ನೀವು ಸಿಂಪಡಣೆ ಮಾಡಿ ಸ್ನೇಹಿತರೆ. ಈ ಔಷಧಿಗಳನ್ನ ಸಿಂಪಡಣೆ ಮಾಡಿದರೆ ಸ್ನೇಹಿತರೆ, ಈ ಬೆಂಕಿ ರೋಗ ರೋಗದಿಂದ ನಾವು ಸಂಪೂರ್ಣ ಶುಂಠಿ ಬೆಳೆಗಳನ್ನು ಹತೋಟಿ ಮಾಡ್ಬೋದು ಸ್ನೇಹಿತರೆ. ಎರಡನೇದು ಏನಪ್ಪ ಅನ್ನೋದಾದರೆ ಸ್ನೇಹಿತರೆ, mancozeb seventy five W P ಇದು ಎರಡೂವರೆ ಲೀಟರ್ ನೀರಿಗೆ ಒಂದು ಗ್ರಾಮ್ ಮಿಶ್ರಣ ಮಾಡಿದರೆ ಉತ್ತಮ ಸ್ನೇಹಿತರೆ. ಮೂರನೇದು ಅನ್ನೋದಾದರೆ ಸ್ನೇಹ ಸ್ನೇಹಿತರೆ, ಮೆಟಾಲಿಕ್ಸಲ್ ಪ್ಲಸ್ ಮೆಂಕೋಜೆಬ್ ಇವುಗಳ ಕಾಂಬಿನೇಷನ್ ಮುಖಾಂತರ ನಾವು ಮಿಶ್ರಣ ಮಾಡಿ ಶುಂಠಿ ಬೆಳೆಗಳಿಗೆ ನಾವು ಸಿಂಪಡಣೆ ಮಾಡ್ಬೋದು ಸ್ನೇಹಿತರೆ. ಮತ್ತು ಕಾರ್ಬೋಡಿಜಿಯಮ್ ಐವತ್ತು ಶೇಕಡ ಡಬ್ಲ್ಯೂ ಪಿ ಇದನ್ನು ಯಾವ ರೀತಿ ನಾವು ಹೊಡಿಬೇಕಂದ್ರೆ ಸ್ನೇಹಿತರೆ, ಒಂದೂವರೆ ಲೀಟರ್ಗೆ ಒಂದು ಗ್ರಾಮ್ ಈ ಔಷಧಿನ ಮಿಶ್ರಣ ಮಾಡಿ ನಾವು ಶುಂಠಿ ಬೆಳೆಗಳಿಗೆ ನಾವು ಸಿಂಪಡಣೆ ಮಾಡ್ಬೋದು ಸ್ನೇಹಿತರೆ. ಮತ್ತು ಟರ್ಕಿ ಡ್ರೋಮಾ ಸ್ನೇಹಿತರೆ, ಇದನ್ನು ನಾವು ಬೇರುಗಳಿಗೆ ಮಣ್ಣಿನೊಳಗೆ ನಾವು ಡ್ರಂಚಿಂಗ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ನಾವು ಔಷಧಿಗಳನ್ನ ಸರಿಯಾದ ಮಾರ್ಗೋಪಾಯದಿಂದ ನಾವು ಸಿಂಪಡಣೆ ಮಾಡಿದರೆ ಸ್ನೇಹಿತರೆ, ಈ ಬೆಂಕಿ ರೋಗದಿಂದ ನಾವು ಈ ಶುಂಠಿ ಬೆಳೆನ ಹತೋಟಿ ಮಾಡ್ಬೋದು ಸ್ನೇಹಿತರೆ, ಉತ್ತಮ ಇಳುವರಿನೂ ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲ ನನ್ನ ಕೃಷಿ ಮಿತ್ರರಿಗೂ ಧನ್ಯವಾದ ಹೇಳುತ್ತಾ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ರೈತ ಮಿತ್ರರಿಗೂ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ.